ಈ ಕಿರಿ ಶಿವ ಒಂದು ಅವಾರ್ಡ್ ಕೊಟ್ಟವ್ರಿ ಉಡಿ ಶ್ ಅಂತ ಹೇಳ್ತಾ ಇದ್ದೀನಿ ಏನೇನು ಗೊತ್ತಿ ನೀವು ಅಂತ ಅವರ ತೊಲೆಯಿಂದ ಬೆಂಗಳೂರಲ್ಲಿ ಮೊದಲನೇ ಬಾರಿಗೆ ನಾನು ಅನ್ನ ತಿಳಿದುಲಿಂಗ ನಾನು ಮಾಧ್ಯಮದಲ್ಲಿ ಕೆಲಸ ಮಾಡಿದ್ದು ಈಗಲೂ ನೀವು ಕೇಳ್ತಾ ಇರ್ತೀರ ಟಿ ವಿ ನೈನಲ್ಲಿ ನೀವು ಕೇಳಿದ್ದು ನಾವು ಕೇಳಿದ್ದು ಕಾರ್ಯಕ್ರಮದ ಹಿನ್ನೆಲೆ ಧ್ವನಿನ ಸುಮಾರು ಹನ್ನೆರಡು ವರ್ಷದಿಂದ ಕೊಡ್ಕೊಂಡು ಬರ್ತಾ ಇದ್ದೀನಿ ನಾನು ಹಾಗೂ ಓದಿಕೆ ಅಂತ ಎರಡು ವಾಯ್ಸು ನಾನೇ ಮಾಡ್ತೀನಿ ಸೊ ನನ್ನ ಗೆಳೆಯ ಶರತ್ ಇಲ್ಲದರೆ ಅವರೇ ರೇಟಿಂಗ್ ಮಾಡುವಂಥದ್ದು ಸೊ ನಮ್ಮಿಬ್ರು ಒಂದು ಸ್ನೇಹ ಈ ಒಂದು ಕಾರ್ಯಕ್ರಮದಿಂದ ಆಯಿತು ಸೊ ಆ ಕಾರ್ಯಕ್ರಮದಲ್ಲಿ ಗೋಪಾಲ ನಾನು ಅಂದರೆ ಓದಿ ಅಂತ ಹೋದು ಓದಿ ಅಂತ ಹೋದರೆ ಗೋಪಾಲಂಗ ನಾನು ಸೊ ಆ ಧ್ವನಿ ನಮ್ಮಿಬ್ಬರ ಸ್ನೇಹನ ಅಷ್ಟು ಅಷ್ಟಿಂದ ಹಿಡ್ಕೊಂಡ್ಬಂತು ಸೊ ನಾನು ಈ ಒಂದು ವೇದಿಕೆ ಮುಖಾಂತರ ಧೀರೇಂದ್ರ ಗೋಪಾಲ್ ಸರ್ಗೆ ನನ್ನ ಒಂದು ಶರಣ ಶರಣಾರ್ಥಿಗಳು ನೋಡಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಅವರ ಧ್ವನಿಯಿಂದ ಬೆಂಗಳೂರಲ್ಲಿ ಮೊದಲನೇ ಬಾರಿಗೆ ನಾನು ಅನ್ನ ತಿಂದಿದ್ದು ಸೊ ಹಾಗಾಗಿ ಆ ಧ್ವನಿನ ನಾನು ಕೊನೆವರೆಗೂ ಕೂಡ ಗೌರವಿಸ್ತೀನಿ ಅವರನ್ನು ಗೌರವಿಸ್ತೀನಿ ಮಧ್ಯದಲ್ಲಿ

ಧನ್ಯವಾದ ಶಿವ ಜಯಂತಿ ಮಾತಾಡಕ್ಕಾಗಿದ್ದೀನಿ ದೊಡ್ಡ ಗೊತ್ತೀನಿ ಕಂಡ್ರಪ್ಪ ಶಿವನಿ ಎಲ್ಲ ಹಿರಿಯರಿಗೆ ಹಾಗೂ ವೇದಿಕೆ ಮುಂಬರದಲ್ಲಿರ್ತಕ್ಕಂತಹ ಎಲ್ಲ ಹಿರಿಯರಿಗೆ ನನ್ನ ನಮಸ್ಕಾರ ಹೆಸರು ಹೇಳಿದ ತಕ್ಷಣ ಅವಾರ್ಡ್ಗೆ ಅಂತ ಬಂದೆ ಫಸ್ಟ್ ಇವಾಗ ಮಾತಾಡಬೇಕು ಅಂತ ಭಯ ಶುರುವಾಯ್ತು ಏನಪ್ಪ ಮಾತಾಡ್ತೀನಿ ಅಂತ ಯಾಕಂದ್ರೆ ಇಲ್ಲಿ ಬಂದು ನಾನು ಕೂತಾಗ ನನ್ಗೆ ಅನಿಸಿದ್ದು ಬರೀ ಕೇಳೋದನ್ನಾಗಬೇಕು ಅಂತ ಯಾಕಂದ್ರೆ ಅಷ್ಟು ಒಳ್ಳೊಳ್ಳೆ ವಿಷಯಗಳು ಅನ್ನ ಮಾತಾಡ್ತಾ ಇದ್ರು ನಾನು ಬರೀ ಕೇಳುವಾಗಿ ರಗಣ ಪ್ರಶಸ್ತಿ ಕೊಡ್ತಿದ್ದಾರೆ ನನಗೆ ಆ ಒಂದು ಖುಷಿ ನಾನು ಎಷ್ಟು ನೀವೊಂದು ಪ್ರಶಸ್ತಿ ತಗೊಳಕ್ಕೆ ಅರ್ಥ ಅಂತ ಗೊತ್ತಿಲ್ಲ ಯಾಕಂದ್ರೆ ನನ್ನ ಜೊತೆ ಕುತ್ಕೊಂಡು ಪ್ರಶಸ್ತಿ ತಗೊಂಡಿರಲ್ಲ ತುಂಬಾ ಸಾಧನೆಗಳನ್ನ ಮಾಡಿರುವಂಥವ್ರು ನಾನು ಇನ್ನೂ ಏನು ಮಾಡಿ ಈಗ ಬೇರೆ ಒಂದು ಚಿಲು ಅಷ್ಟೇ ನಾವು ಏನ್ ಮಾತಾಡ್ಬೇಕು ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ ಆದರೆ ಆ ಪ್ರಯಾಣವ್ರಿಗೆ ಮತ್ತು ಆಯಮ್ ಅವ್ರಿಗೆ ತುಂಬ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ಈ ಒಂದು ಪ್ರೆಸ್ ಕ್ಲಬ್ ಕೌನ್ಸಿಲ್ನ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ಈ ಒಂದು ನ ನಾನು ಕೂಡ ತಗೊಳ್ಳೋದಕ್ಕೆ ಅರ್ಹ ಇದ್ದೀನಿ ಅಂತ ಅವ್ರಿಗೆ ಅನಿಸಿ ನನಗೆ ಒಟ್ಟಿದ್ದಕ್ಕೆ ತುಂಬ ಹೃದಯದ ಧನ್ವಾದ ಧನ್ಯವಾದ ರಂಗಣ್ಣ ಥ್ಯಾಂಕ್ ಯು ವೆರಿ ಮಚ್ ಗೊತ್ತಾಗ್ತಲ್ಲ ಏನು ಮಾತಾಡಬೇಕು ಅಂತ ಹೆಚ್ಚಿಂತ ಮಾತಾಡಿ ಅಂದ್ಬಿಟ್ಟರೆ ನಾನು ಮಾತಾಡ್ಬೇಕು ಕರೆ ಇನ್ನೊಂದು ಏನಾದ್ರು ಚಲನಚಿತ್ರ ರಂಗ ಅಂತ ತುಂಬಾ ಹಿಂದೆ ತುಂಬ ಶ್ರಮ ಇದ್ದೇ ಇರುತ್ತೆ ನಾನು ಬೆಂಗಳೂರಿಗೆ ಬಂದು ಸುಮಾರೊಂದು ಹದಿನೆಂಟರಿಂದ ಇಪ್ಪತ್ತು ವರ್ಷ ಆಯಿತು ಈಗ ಏನಂತಂದ್ರೆ ತುಂಬಾ ಸೌಕರ್ಯ ಇದೆ ನೀವು ಕಲಿಬೇಕು ಅಂತಂದ್ರೆ ಬರ್ಬೋದು ಕಲಿಬಹುದು ಆ ಆಕ್ಟಿಂಗ್ ಕೋರ್ಸ್ ಮಾಡ್ಬೋದು ಅದಕ್ಕೇನು ಬೇಕು ನಮಗೆ ಕೋರ್ಸ್ ಮಾಡೋದಕ್ಕೆ ಎಲ್ಲ ವ್ಯವಸ್ಥೆಗಳಿದಾವೆ ಬರ್ತಾರೆ ಆರಾಮಾಗಿ ಮಾಡ್ಕೊಂಡು ಹೋಗ್ತಾರೆ ಆದ್ರೆ ನಮ್ ನಾವು ಬಂದಾಗ ವ್ಯವಸ್ಥೆಗಳೇನು ಅಷ್ಟು ಮಟ್ಟಿಗೆ ನಮ್ಗೆ ಇರ್ಲಿಲ್ಲ ಆ ಎಲ್ರು ತುಂಬಾ ಜನ ಹೇಳುತ್ತಾರೆ ನಾವು ಕೂಡ ಒಂದು ಐದು ಜನ ಐದ್ ಜನ ಮಲಗಕ್ಕಾಗುವಷ್ಟು ಜಾಗ ಮಾತ್ರ ಇತ್ತು ಆ ರೂಮಲ್ಲಿ ಆ ರೂಮಲ್ಲಿ ಇಟ್ಕೊಂಡು ಒದ್ದಾಡಿಕೊಂಡು ಬೆಳಗ್ಗೆ ತಿಂಡಿ ತಿನ್ಬೇಕಲ್ಲ ಇದ್ರೆ ದೊಡ್ಡ ಇರ್ಲಿಲ್ಲ ಅಂತೇಳಿ ತಿಂಡಿ ತಿನ್ಬೇಕಲ್ಲ ಅಂತ ಹನ್ನೆರಡು ಗಂಟೆ ತನಕ ಮಲಗ್ತಾ ಇದ್ವಿ ಮಧ್ಯಾಹ್ನ ಏನೋ ಬಂದ್ರೆ ಇನ್ನಾರು ಫ್ರೆಂಡ್ ಬಂದು ನಮಗೆ ಊಟ ಕೊಡ್ಸೋಗ್ತಾ ಇದ್ದ ರಾತ್ರಿ ಅವನ್ ಬರೋ ತನಕ ವೇಟ್ ಮಾಡ್ತಾ ಇದ್ವಿ ನಾವು ಈ ಪರಿಸ್ಥಿತಿಯಿಂದ ಬಂದಿದೀವಿ ಯಾಕಂದ್ರೆ ಈಗ ಏನು ಈಗ ಇಪ್ಪಡಿ ಎಲ್ಲರೂ ನಟರೇ ಎಲ್ಲರೂ ನಟಿಯರೇ ಇರುವಾಗ ತುಂಬಾ ಜನ ನೋಡ್ತಾ ಇದ್ದೀವಿ ಆದ್ರೆ ಅವೊಂದು ಆ ಹೇಳಿದ್ವಲ್ಲ ನಾವು ನವರಸಗಳು ಅವೆಲ್ಲ ಪ್ರತಿಯೊಂದನ್ನು ತಿಳ್ಕೊಂಡು ಪದಗಳ ಉಚ್ಚಾರಣೆ ಆಗಿರ್ಬೋದು ಅದನ್ನ ಅಪಭ್ರಂಶ ಮಾಡದೆ ಎಲ್ಲವನ್ನು ಕಲಿತ್ಕೊಂಡು ಬಂದ್ರೇನೆ ಖಂಡಿತವಾಗ್ಲೂ ತುಂಬಾ ದೂರ ಪಯಣ ಸಾಧ್ಯ ಯಾಕಂದ್ರೆ ಇವಾಗ ಏನ್ ಅನ್ಕೊಂಡ್ಬಿಡ್ತಾರೆ ಅಂತಂದ್ರೆ ಒಂದ್ ಎರಡ್ ಎರಡ್ ತರ ರೋಡ್ ಇರುತ್ತೆ ನಮ್ಗೆ ಒಂದು ಕಲ್ಲು ಮುಳ್ಳಿದ್ದು ಇನ್ನೊಂದು ಹೈವೇ ಹುಟ್ಟಿ ಒಂದು ಅರವತ್ತು ವರ್ಷ ಬದುಕ್ತಿ ಅಂತಂದ್ರೆ ಒಂದ್ ಹತ್ತು ವರ್ಷ ಕಲ್ಲು ಮುಳ್ಳಿನ ಹಾದಿರಿ ನಡೆದ್ರೆ ಸ್ಟಾರ್ಟಿಂಗ್ ಅಲ್ಲಿ ಲಾಸ್ಟ್ ಅಲ್ಲ ಸ್ಟಾರ್ಟಿಂಗ್ ಅಲ್ಲಿ ಒಂದ್ ಹತ್ತು ವರ್ಷ ಕಲ್ಲು ಮುಳ್ಳಿನ ಹಾದಿರಿ ನಡೆದ್ರೆ ಇನ್ನು ಐವತ್ತು ವರ್ಷ ಹೈಲೇ ರೋಡ್ ಸಿಗುತ್ತೆ ಈಗ ಯಾರಿಗೂ ಬೇಡ ಅದು ನಮ್ಗೆ ಹತ್ತು ವರ್ಷ ಐ ವ್ಯ ಕೊಡ್ಲಿ ಅಂತ ಆದ್ರೆ ಆಮೇಲೆ ಪರಿತಕ್ಕೋಸ್ಕರ ಅದು ಬಹಳ ಕಷ್ಟ ಆಗುತ್ತೆ ಬದುಕಕ್ಕೆ ಸೊ ಹಾಗಾಗಿ ಏನೇ ಕಷ್ಟ ಆದ್ರೂ ಒಂದು ಚಾಲೆಂಜ್ ಆಗಿ ತಗೊಂಡು ಜೀವನದಲ್ಲಿ ಕಲಿಬೇಕು ಫಸ್ಟ್ ಕಲೀರಿ ಕಲಿತ ನಂತರನೇ ನೀವು ಸಾಧ್ಯ ಮಾಡೋಕ್ಕಾಗದು ಕಿರಿಯ ಗೌರವಿಸಿ ಅಂತ ಹೇಳಕ್ ಇಷ್ಟಪಡ್ತೀನಿ ಇದ್ರ ಜೊತೆಗೆ ನಾನು ಮೊದಲು ಕೆಲಸ ಮಾಡಿದ್ದೇನೆ ನಾನು ಮಾಧ್ಯಮದಲ್ಲೇ ಕೆಲಸ ಮಾಡಿದ್ದು ಈಗಲೂ ನೀವು ಕೇಳ್ತಾ ಇರ್ತೀರ ಟಿ ವಿ ನೀವು ಹೇಳಿದ್ದು ನಾವು ಕೇಳಿದ್ದು ಕಾರ್ಯಕ್ರಮದ ಹಿನ್ನೆಲೆ ಧ್ವನಿನ ಸುಮಾರು ಹನ್ನೆರಡು ವರ್ಷದಿಂದ ಕೊಡ್ಕೊಂಡು ಬರ್ತಾ ಇದ್ದೀನಿ ನಾನು ವೀರೇಂದ್ರ ಗೋಪಾಲ ಹಾಗೂ ಓದಿಕೇತ ಎರಡು ವಯಸ್ಸು ನಾನೇ ಮಾಡ್ತೀನಿ ಸೊ ನನಗೆ ಗೆಳೆಯ ಶರತ್ ಇಲ್ಲದೇ ಅವರೇ ರೈಟಿಂಗ್ ಮಾಡುವಂಥದ್ದು ಸೊ ನಮ್ಮಿಬ್ಬರು ಒಂದು ಸ್ನೇಹ ಈ ಒಂದು ಕಾರ್ಯಕ್ರಮದಿಂದ ಆಯಿತು ಸೊ ಆ ಕಾರ್ಯಕ್ರಮದಲ್ಲಿ ಬರೋ ಗೋಪಾಲಣ್ಣ ನಾನಾದರೆ ಓತಿಕೇತ ಅವರು ಓತಿಕೇತ ಅವರಾದರೆ ಗೋಪಾಲಣ್ಣ ನಾನು ಸೊ ಆ ಧ್ವನಿ ನಮ್ಮಿಬ್ರು ಸ್ನೇಹನ ಅಷ್ಟು ಅಷ್ಟಿಂದ ಹಿಡ್ಕೊಂಬಂತರು ಸೊ ನಾನು ಈ ಒಂದು ವೇದಿಕೆ ಮುಖಾಂತರ ಧೀರೇಂದ್ರ ಗೋಪಾಲ್ ಸರ್ಗೆ ನನ್ನ ಒಂದು ಶರಣೋ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಅವರ ಧ್ವನಿಯಿಂದ ಬೆಂಗಳೂರಲ್ಲಿ ಮೊದಲನೇ ಬಾರಿಗೆ ನಾನು ಅನ್ನ ತಿಂದಿದ್ದು ಸೊ ಹಾಗಾಗಿ ಆ ಧ್ವನಿನ ನಾನು ಕೊನೆವರೆಗೂ ಕೂಡ ಗೌರವಿಸ್ತೀನಿ ಅವರನ್ನು ಗೌರವಿಸ್ತೀನಿ